मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION Kannada ವೀಕ್ಷಕರೇ, ಇವತ್ತು ನಾನು ನಿಮ್ಮ ಮುಂದೆ ಆ, ತರ್ತಾ ಇರ್ತಕ್ಕಂಥ ನ್ಯೂಸ್ ಅಪ್ಡೇಟ್ ವಕ್ಫ್ ಬಿಲ್. ಈ ವಕ್ಫ್ ಬಿಲ್ ಅಂದ್ರೆ ಇವ- ಈ ಕಾನೂನು ಬಿಲ್ ಇದೆ, ಈಗಾಗಲೇ ಕಾನೂನು ಆಗೋಗಿದೆ. ಈ ವಕ್ಫ್ ಕಾನೂನು ಕುರಿತಂತೆ ಕ- ಕಳೆದ ಮೇ ಐದನೇ ತಾರೀಕು ಸುಪ್ರೀಂ ಕೋರ್ಟ್ ಆ ಎರಡು ದಿನಗಳಲ್ಲಿ ತನ್ನ ವಾದವನ್ನು ಮಂಡಿಸಿ ಆ, ತೀರ್ಪಿಗೆ ಸಿದ್ಧ ಆಗುವಂತೆ ಹೇಳಿತ್ತು. ಮತ್ತೆ ಈಗಾಗಲೇ ಒಂದ್ ರೀತಿ ಮಧ್ಯಂತರ ತೀರ್ಪನ್ನು ಕೊಟ್ಟಿರೋ ಹಾಗೆ ಹೇಳ್ತಾ ಇತ್ತು. ಆದ್ರೆ ಇವತ್ತು ಆ ಬಿ ಆರ್ ಗವೈ ಮುಖ್ಯ ನ್ಯಾಯಾಧೀಶರು ಮೊದಲನೆಯ ಕೇಸ್ ಮೊದಲನೆಯ ಕೇಸನ್ನಾಗೆ ಈ ಕೇಸನ್ನು ತೆಗೆದುಕೊಂಡ್ರು. Chief Justice of India B R Gavai and Justice Augustine George Masih on Thursday ಏನಿವತ್ತು ಎತ್ಕೊಂಡ್ರು, decided to devote an entire day entire day on twentieth May twentieth May ಇಪ್ಪತ್ತನೇ ತಾರೀಕು ಇಡೀ ದಿನ ಬೇರೆ ಯಾವ ಕೇಸು ಮಾಡಲ್ಲ ನಾವು, ಈ ಕೇಸನ್ನೇ ನಾವು ಪೂರ್ಣಗೊಳಿಸ್ತೀವಿ. ಇದಕ್ಕೆ ಲಾಯರ್ಗಳು ತಯಾರಾಗಿ ಬರ್ಬೇಕು ವಾದ ಮಂಡಿಸೋದಕ್ಕೆ ಮತ್ತು ಡಾಕ್ಯುಮೆಂಟ್ಗಳನ್ನು ಕೂಡ ತಯಾರಾಗಿ ಬರ್ಬೇಕು ಅಂತ ಹೇಳ್ತಾರೆ. ಇಂಟೀರಿಯಂ ಆರ್ಡರ್ ಮತ್ತೆ in arguments for and against an interim order to stay the provisions of Waqf Amendment Act twenty twenty five. ಅಂದ್ರೆ ಏನು ಪ್ರಾವಿಷನ್ಸ್ ಇದೆ, ಆ ಪ್ರಾವಿಷನ್ಸ್ಗೆ ಆಕ್ಟ್ಗೆ ಸ್ಟೇ ಕೊಡೋ ಪ್ರೊಸೆಸ್ ನಾವು ಮಾಡ್ತೀವಿ, ಅದಕ್ಕೆ ನೀವು ತಯಾರಾಗಿ ಬನ್ನಿ ಅಂತೇಳಿ ಹೇಳ್ತಾ ಇದ್ದಾರೆ Chief Justice Gavai. Lawyers to come prepared and submit a consolidated note to their submissions and points to law before uh, beforehand to ensure that the case is not adjourned. The case is not adjourned. ನಾವು ಕೇಸ್ ಮುಂದಕ್ಕೆ ಆಗ್ತಾ ಇಲ್ಲ, ಅದೇ ಇದನ್ನ ನೀವು ಇಪ್ಪತ್ತನೇ ತಾರೀಕು ವಾದಕ್ಕೆ ರೆಡಿ ಆಗಬೇಕು. ಅಂಡ್ ಇನ್ನೊಂದು ಹೇಳ್ತಾರೆ, ಬೇರೆ ಇನ್ಯಾವುದೇ ಪಿಟಿಷನ್ಸ್ ನಾವು ಇದ್ರಲ್ಲಿ ತಗೊಳ್ಳಲ್ಲ. We will not take up any other matters on Tuesday. The Chief Justice addressed the lawyers, both Solicitor General Tushar Mehta, appearing for government, and senior advocate Kapil Sibal on petition side, suggested uh, at the beginning of the hearing to schedule for its next week, giving uh, a bench ample time to study the case papers. ನಾವು ಕೇಸ್ ಪೇಪರ್ ಸ್ಟಡಿ ಮಾಡಬೇಕಾಗಿದೆ. ಇಪ್ಪತ್ತನೇ ತಾರೀಕು ಇದನ್ನ ನಾವು ಆ, ಚರ್ಚೆ ಮಾಡೋಣ ಅಂತ ಹೇಳ್ತಾರೆ. The case had last come up before three day chief three judge bench led by Justice Gavai predecessor, ಅಂದ್ರೆ ಅವರ ಹಿಂದೆ ಆದಂತಹ Sanjeev Khanna on May May fifth. So ಇದು very little time to till retirement May thirtieth twenty five. ಇದರಲ್ಲಿ ರಿಟೈರ್ಡ್ ಆಗೋದಕ್ಕೆ ಕೆಲವೇ ದಿನಗಳು ಬಾಕಿ ಇರೋದ್ರಿಂದ ಸ್ಟಡಿ ಮಾಡೋದಕ್ಕೆ ಅವಕಾಶ, ಹಾಗಾಗಿ ಈ ಇವರಿಗೆ ಈ ಕೇಸನ್ನ ವರ್ಗಾವಣೆ ಮಾಡ್ತಾ ಇದೀವಿ ಅಂತ ಹೇಳಿ ಹೇಳಿದ್ರು. ಈ will not consider any plea seeking stay of provisions earlier nineteen ninety five Waqf law. ಈಗಾಗಲೇ ಏನ್ ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ ಏನು ವಕ್ಫ್ ಲಾ ಇತ್ತು, ಅದಕ್ಕೆ ಏನಾದ್ರು ಸ್ಟೇ ಕೊಡಿ ಅಂತ ಹೇಳಿ ಅದಕ್ಕೆ ಏನಾದ್ರು ಅಪ್ಲಿಕೇಶನ್ ಹಾಕಿದ್ರೆ ಆ ಅಪ್ಲಿಕೇಶನ್ ಯಾವುದು ಕೂಡ ನಾವು ತಗೊಳ್ಳಲ್ಲ. Vishnu Shankar Jain for a party said he had earlier challenged provisions of the Waqf Act nineteen ninety-five and now questioned certain provisions of the Waqf Amendment Act twenty twenty-five. However, the top court had asked the him to remove the High Court in the challenge nineteen ninety Act. The petitioner were never taken up. Mister Jain sought time to present his case. The bench also said it will not consider any plea seeking a stay provisions of earlier nineteen ninety-five Waqf law when the matter was are taken up on May twenty May twenty twenty-five. May ಇಪ್ಪತ್ತನೇ ತಾರೀಕುವರೆಗೂ ಬೇರೆ ಯಾವುದೇ ಕೇಸನ್ನು ತೆಗೆದುಕೊಳ್ಳಲ್ಲ ಮತ್ತೆ ಯಾವುದಕ್ಕೂ ಸ್ಟೇ ಕೂಡ ಕೊಡಲ್ಲ ನೈನ್ಟೀನ್ ನೈನ್ಟಿ ಫೈವ್. ಆದ್ರೆ ಇಪ್ಪತ್ತನೇ ತಾರೀಕು ಮಾತ್ರ ಏನು ಅಮೆಂಡ್ಮೆಂಟ್ ಏನ್ ಬಿಲ್ ತಂದು ಅಮೆಂಡ್ಮೆಂಟ್ ಮಾಡಿದ್ದಾರೆ ಅದಕ್ಕೆ ಸ್ಟೇ ಕೊಡೋದಕ್ಕೆ ನಾವು ಕೊಡ್ತೀವಿ ಅಂತ ಹೇಳಿ ಈಗಾಗಲೇ ಹೇಳ್ತಾ ಇದ್ದಾರೆ. ಅಂದ್ರೆ ಈಗಾಗಲೇ ಏನು ಕೇಂದ್ರ ಸರ್ಕಾರ ಯಾವುದೇ ವಕ್ಫ್ ಆಸ್ತಿಗಳನ್ನ ಬೇರೆಯವರಿಗೆ ಮಾರಾಟ ಮಾಡಬಾರ್ದು ಮತ್ತು ಅದನ್ನ ಡಿನೋಟಿಫೈ ಮಾಡಬಾರ್ದು ಮತ್ತು ನಾನ್ ಮುಸ್ಲಿಮ್ಸ್ ನ ನೇಮಕ ಮಾಡಬಾರ್ದು ಏನು ಆರ್ಡರ್ಗಳನ್ನ ಕೊಟ್ಟಿದೆ. ಸೊ ಅದನ್ನ ಸ್ಟೇ ಕೊಡ್ತಾರ ಅಥವಾ ಅದಕ್ಕೆ ಅಂದ್ರೆ ಸರ್ಕಾರದ ನಿರ್ಧಾರಗಳಿಗೆ ಸ್ಟೇ ಕೊಡ್ತಾರ ಅಥವಾ ಸುಪ್ರೀಂ ಕೋರ್ಟ್ ನ ನಿರ್ಧಾರಗಳಿಗೆ ಸ್ಟೇ ಕೊಡ್ತಾರ? ಅಂದ್ರೆ ಡಿ ಸಿ ಡಿ ಸಿ ಅಥವಾ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಅವ್ರನ್ನ ಚೀಫ್ ಆಗಿ ನೇಮಕ ಮಾಡ್ತಾರ ಮತ್ತು ನಾನ್ ಮುಸ್ಲಿಮ್ಸ್ ನೇಮಕ ಮಾಡೋದಕ್ಕೆ ಅನುಕೂಲ ಮಾಡ್ಕೊಡ್ತಾರ. ಸೊ ಹೇಗೆ ಇಷ್ಟೆಲ್ಲವೂ ಕೂಡ ಈ ಪ್ರಶ್ನೆಗಳು ಇವತ್ತು ಬಿ ಆರ್ ಗವಾಯಿ ಮುಂದೆ ಇದೆ. ಅದು ಇಪ್ಪತ್ತನೇ ತಾರೀಕು ಪ್ರಮುಖವಾಗಿ ಚರ್ಚೆಗೆ ಬರುತ್ತೆ ಮತ್ತು ಅವತ್ತು ನಿರ್ಧಾರ ಕೂಡ ಆಗುತ್ತೆ. ಮಧ್ಯಂತರ ಆಜ್ಞೆಯನ್ನು ಕೂಡ ಕೊಡ್ತೀವಿ, ಮಧ್ಯಂತರ ಆದೇಶವನ್ನು ಕೂಡ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದು ಅತ್ಯಂತ ಪ್ರಮುಖವಾದ ಬೆಳವಣಿಗೆ. ಆ ಈ ವಕ್ಫ್ ಬಿಲ್ ನ ಸಂಜೀವ್ ಖನ್ನಾ ಕೊಟ್ಟಂತಹ ಏನು ಕೆಲವು ಹೇಳಿಕೆಗಳು ಅಂದ್ರೆ ತೀರ್ಪುಗಳನ್ನ ಅಬ್ಸರ್ವೇಷನ್ಸ್ ಇವತ್ತು ಇಡೀ ಸರ್ಕಾರನ ಧಿಕ್ಕರಿಸಿತ್ತು ಮತ್ತು ನಾವು ಮುಂದಿನ ಆದೇಶದವರೆಗೆ ಯಾವುದೇ ಬದಲಾವಣೆಯನ್ನು ಮಾಡ ಮಾಡಲ್ಲ ಅಂತ ಹೇಳ್ತಾರೆ. ಡಿನೋಟಿಫೈ ಮಾಡೋದಾಗ್ಲಿ ಅಥವಾ ನಾನ್ ಮುಸ್ಲಿಮ್ಸ್ ನೇಮಕ ಮಾಡೋದಾಗ್ಲಿ ಮತ್ತು ಆ ಈ ನೈನ್ಟೀನ್ ನೈನ್ಟಿ ಫೈವ್ ಗಿಂತ ಹಿಂದೆ ಅಂದ್ರೆ ಈ ಇಪ್ಪತ್ತನೇ ಇಪ್ಪ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬದಲಾವಣೆ ಆದಂತಹ ಮೊದಲು ಇದ್ದಂತಹ ಆಸ್ತಿಗಳನ್ನ ವಶಪಡಿಸ್ಕೊಳ್ಳೋದಾಗ್ಲಿ, ಮಾರಾಟ ಮಾಡತಕ್ಕಂತಾಗ್ಲಿ ಅಥವಾ ಪರಭಾರೆ ಮಾಡ್ತಕ್ಕಂಥದ್ದಾಗ್ಲಿ, ಡಿನೋಟಿಫೈ ಮಾಡ್ತ ಯಾವುದಕ್ಕೂ ಕೂಡ ಅವಕಾಶ ಇಲ್ಲ. ಸೊ ಇದಕ್ಕೆ ಏನ್ ಮಧ್ಯಂತರ ಆಜ್ಞೆಯನ್ನ ಕೊಡುತ್ತೆ ಸುಪ್ರೀಂ ಕೋರ್ಟ್ ನಲ್ಲಿ ಕೂಡ ನಾವು ಗಮನಿಸ್ಬೇಕು. ಇದು ಸುಪ್ರೀಂ ಕೋರ್ಟ್ ನಲ್ಲಿ ಇವತ್ತಿದ್ದಂತಹ ಪ್ರಮುಖವಾದ ಬಹಳ ಆ ಗಹನವಾದ ಚರ್ಚೆ. ಇದಕ್ಕೆ ಆ ಮೊದಲನೇ ಕೇಸು. ಈ ಕೇಸನ್ನೇ ಬಹಳ ಒಂದು ಚರ್ಚೆಗೆ ಎತ್ಕೊಂಡಂತಹ ಬಿ ಆರ್ ಗವಿ ಅವರು. ಸೊ ಇದಕ್ಕೆ ನಂಗೆ ಅಧ್ಯಯನ ಮಾಡಕ್ ಸಮಯ ಬೇಕು, ಇಪ್ಪತ್ತನೇ ತಾರೀಕು ನೀವು ತಯಾರಾಗಿ ಬನ್ನಿ, ನಾನು ಇದಕ್ಕೆ ನಿಮ್ಗೆ ಆ, ಒಂದು ಮಧ್ಯಂತರ ಆದೇಶವನ್ನು ಕೊಡ್ತೀವಿ ಮತ್ತು ಅಲ್ಲಿವರೆಗೂ ಕೂಡ ಯಾವುದೇ ಬೇರೆ ಕೇಸ್ಗಳನ್ನ ನಾವು ತಗೊಳ್ಳಲ್ಲ ಮತ್ತು ಯಾವುದನ್ನು ತರಬೇಡಿ ಅಂತ ಕೂಡ ಲಾಯರ್ಗಳು. ಇದು ಆ ವಕ್ಫ್ ಕಾನೂನು ಕುರಿತಂತೆ ಅದಂತಹ ಅಪ್ಡೇಟ್ಸ್. ಮತ್ತು ಸುಪ್ರೀಂ ಕೋರ್ಟ್ ಕುರಿತಂತೆ ಇನ್ನೊಂದು ಮಹತ್ತರವಾದ ಒಂದು ಸುದ್ದಿ ಕೂಡ ಇದೆ, ಆ ವಿಶ್ಲೇಷಣೆ ಕೂಡ ಮಾಡ್ತೀನಿ. ಸೊ ಅಲ್ಲಿವರೆಗೂ ಆ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ ಮತ್ತು ನಮ್ಮ ಪತ್ರಿಕೋದ್ಯಮಕ್ಕೆ ನೀವೇ ಓದುಗರೇ ಶಕ್ತಿ, ನೋಡುಗರೇ ಶಕ್ತಿ. ಸೊ ನೀವು ನಮಗೆ ಎಷ್ಟು ಬೆಂಬಲ ಕೊಡ್ತೀರೋ ಅಷ್ಟು ನಿರ್ಭಯವಾಗಿ ಅಷ್ಟು ಜನರನ್ನ ನಾವು ತಲುಪಿಸೋದಕ್ಕೆ ಸಾಧ್ಯ, ಅಷ್ಟು ಅಷ್ಟು ಮಾಹಿತಿಗಳನ್ನು ನಿಮ್ಗೆ ಕೊಡೋದಕ್ಕೆ ಸಾಧ್ಯ. ಸೊ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮಗೆ ಜಾಯಿನ್ ಆಗಿ ನಮ್ಮ ಚಾನೆಲ್ಗೆ ನಿಮ್ಮ ನೆರವನ್ನ ಕೊಡಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.